ಅತ್ಯಾಚಾರ ಹಾಗೂ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಥಳ ಮಹಜರಿಗೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನ ಹಾಸನ ಜಿಲ್ಲೆಗೆ ವಿಶೇಷ ತನಿಖಾ ತಂಡ ಕರೆತರ್ತಾ ಇದೆ. ಹೊಳೆ ನರಸೀಪುರದ ಚೆನ್ನಾಂಬಿಕಾ ನಿವಾಸಕ್ಕೆ ಎಸ್ ಐ ಟಿ ತಂಡ ಕರೆತರ್ತಾ ಇದೆ. ಎಚ್ ಡಿ ರೇವಣ್ಣ ಅವರ ಹೊಳೆ ನರಸೀಪುರದ ಚೆನ್ನಾಂಬಿಕಾ ನಿವಾಸಕ್ಕೆ ಎಸ್ ಐ ಟಿ ತಂಡ ಈಗ ಪ್ರಜ್ವಲ್ ರೇವಣ್ಣರನ್ನ ಕರೆದುಕೊಂಡು ಬರ್ತಾ ಇದೆ. ಚೆನ್ನಾಂಬಿಕಾ ನಿವಾಸದ ಎದುರು ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಎಎಸ್ಪಿ ವೆಂಕಟೇಶ್ ನಾಯ್ಡು ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. ನಲವತ್ಮೂರು ದಿನಗಳ ಬಳಿಕ ಹೊಳೆ ನರಸೀಪುರಕ್ಕೆ ಪ್ರಜ್ವಲ್ ರೇವಣ್ಣ ಆಗಮಿಸ್ತಾ ಇದ್ದಾರೆ. ಕ್ಯೂಆರ್ಟಿ ವಾಹನದಲ್ಲಿ ಪ್ರಜ್ವಲ್ ರೇವಣ್ಣನನ್ನ ಎಸ್ ಐ ಟಿ ತಂಡ ಕರೆದುಕೊಂಡು ಬರ್ತಾ ಇದೆ. ಕ್ಯಾಮೆರಾಗಳಿಗೂ ಕಾಣದಂತೆ ಪ್ರಜ್ವಲ್ ರೇವಣ್ಣ ಅವರನ್ನ ವಾಹನದಲ್ಲಿ ನಿವಾಸಕ್ಕೆ ಎಸ್ ಐ ಟಿ ತಂಡ ಕರೆದುಕೊಂಡು ಬಂದಿದೆ. ಹೊಳಸ್- ಹೊಳೆ ನರಸೀಪುರದ ಪ್ರಜ್ವಲ್ ರೇವಣ್ಣ ನಿವಾಸದಲ್ಲಿ ಮಹಜರು ಮುಗಿಸಿ ವಿಶೇಷ ತನಿಖಾ ತಂಡ ಅಲ್ಲಿಂದ ಹೊರಟಿದೆ. ಕ್ಯೂಆರ್ಟಿ ವಾಹನದಲ್ಲಿ ಪ್ರಜ್ವಲ್ ರೇವಣ್ಣನ ಕರೆದುಕೊಂಡು ಹೋಗಿದ್ದಾರೆ ಎಸ್ ಐ ಟಿ ತಂಡ.
ಹಿಂದೆ ಬರ್ರಿ, ಹಿಂದೆ ಬರ್ರಿ. ಅದರಲ್ಲಿದ್ದಾರೆ, ಅದರಲ್ಲಿದ್ದಾರೆ. ದೊಡ್ಡ ಗಾಡಿ, ದೊಡ್ಡ ಗಾಡಿ, ದೊಡ್ಡ ಗಾಡಿ.